ನಮ್ಮ ಕನ್ನಡದಲ್ಲಿ ಚಾಕ್ಲೇಟ್ ಹೀರೋ ಎಂದೇ ಖ್ಯಾತರಾದ ಸುನಿಲ್ ಸರ್ ಅಭಿನಯದ ಎಲ್ಲ ಸಿನಿಮಾಗಳು ಚೆನ್ನಾಗಿದೆ. ಅದರಲ್ಲಿ ಬೆಸ್ಟ್ ಫೈವ್ ಮೂವೀಸ್ ಬಗ್ಗೆ ಮಾತಾಡೋಣ. ಚಾಕ್ಲೇಟ್ ಥರಾನೇ ಅವ್ರ ಜೀವನ ಕರಗಿ ಹೋಯಿತು ಅಂತ ಅನಿಸುತ್ತೆ. ಸುನಿಲ್ ಸರ್ ಇಲ್ಲದೆ ಇರಬಹುದು, ಆದರೆ ಅವ್ರು ಮಾಡಿದಂಥ ಪಾತ್ರಗಳ ಮೂಲಕ ಎಂದಿಗೂ ಜೀವಂತವಾಗಿರ್ತಾರೆ. ನಮಸ್ಕಾರ ಸ್ನೇಹಿತರೆ, ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಂಬರ್ ಫೈವ್, ಮಾಲಾಶ್ರೀ ಮಾಮಾಶ್ರೀ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡ Om Sai Prakash sir direction, Sunil sir, Malashri madam, Tara madam, Balaraj sir, ಮುಖ್ಯಮಂತ್ರಿ ಚಂದ್ರು ಸರ್ ನಟಿಸಿರುವ ಸಿನಿಮಾ. ಆನಂದ್ ಅವ್ರ ತಂದೆಗೆ ವಿರುದ್ಧವಾಗಿ ಮಾಲಾಶ್ರೀನ ಪ್ರೀತಿಸಿ ಮದುವೆ ಆಗ್ತಾನೆ. ಆಗ ಅವರ ತಂದೆ ಅವರಿಬ್ಬರನ್ನು ದೂರ ಮಾಡಲು ಪ್ರಯತ್ನ ಪಡ್ತಾರೆ. ಆದ್ರೆ ಮಾಲಾಶ್ರೀ ಅವರ ಮಾವನಿಗೆ ಹೇಗೆ ಪಾಠ ಕಲಿಸ್ತಾಳೆ ಅನ್ನೋದೇ ಸಿನಿಮಾ. ಸುನಿಲ್ ಸರ್ ಮತ್ತೆ ಮಾಲಾಶ್ರೀ ಮೇಡಮ್ ಕಾಂಬಿನೇಷನ್ ಅಲ್ಲಿ ಮಾಡಿದಂಥ ಎಲ್ಲ ಸಿನಿಮಾಗಳು ಸೂಪರ್ ಹಿಟ್. ನಂಬರ್ ಫೋರ್, ನಗರದಲ್ಲಿ ನಾಯಕರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡ Om Sai Prakash sir direction, Sunil sir, Malashri madam, Sridhar sir, Balaraj sir, Gurudatt sir, Sudhakar sir ನಟಿಸಿರುವ cinema. ಮಾಯಾ ತನ್ನ ಅಜ್ಜ ಅಜ್ಜಿ ಜೊತೆ ಬೇರೆ ಸಿಟಿಯಿಂದ ಬಂದಿರ್ತಾರೆ. ನಾಲ್ಕು ಜನ ಫ್ರೆಂಡ್ಸ್ ಮಾಯಾನ ಪಟಾಯಿಸೋಕೆ ಅಂತ ಪ್ರಯತ್ನ ಪಡ್ತಾರೆ. ಮಾಯಾ ತನ್ನ ಅಣ್ಣನ ಕೊಲೆ ಮಾಡಿದವ್ರು ಯಾರು ಅಂತ ಕಂಡುಹಿಡಿಯೋ ಪ್ರಯತ್ನದಲ್ಲಿರ್ತಾಳೆ. ಆಗ ಈ ನಾಲ್ಕು ಜನ ಫ್ರೆಂಡ್ಸ್ ಮತ್ತೆ ಮಾಯಾ ಸೇರಿ ಆ ಕೊಲೆಗಾರನ್ನ ಕಂಡುಹಿಡಿತಾರ ಅನ್ನೋದೇ ಸಿನಿಮಾ. ಒಂದು ಪಕ್ಕ ಎಂಟರ್ಟೈನ್ಮೆಂಟ್ ಸಿನಿಮಾ. ನಂಬರ್ ತ್ರೀ, ಹಳ್ಳಿ ಕೃಷ್ಣ ಡೆಲ್ಲಿ ರಾಧಾ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆ ಕಂಡ P V Raju sir direction, Sunil sir, Malashri madam ನಟಿಸಿರುವ ಸಿನಿಮಾ. ಬಹಳ ದಿನಗಳ ನಂತರ ದೇವಸ್ಥಾನದ ಹಬ್ಬಕ್ಕೆ ಕುಟುಂಬ ಒಂದು ಸೇರುತ್ತೆ. ಕೃಷ್ಣ ತನ್ನ ಅಂಕಲ್ ಮಗಳು ರಾಧಾಗೆ ಪ್ರ್ಯಾಂಕ್ ಮಾಡ್ತಾ ಇರ್ತಾನೆ. ಅವನು ಮಾಡೋ ಪ್ರ್ಯಾಂಕ್ ಒಂದು ಗಂಭೀರ ಸ್ಥಿತಿಗೆ ತಲುಪುತ್ತೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ನಾವು ಮಾಡೋ ಕೆಲವು ಚೇಷ್ಟೆಗಳು ನಮ್ಮನ್ನ ಯಾವ ಹಂತಕ್ಕೆ ತರುತ್ತೆ ಅನ್ನೋದಕ್ಕೆ ಉದಾಹರಣೆ ಈ ಸಿನಿಮಾ. ಸುನಿಲ್ ಸರ್ ಅಂತ ಕಲಾವಿದರು ಇದ್ದಿದ್ದರೆ ಇನ್ನು ಅನೇಕ ಪಾತ್ರಗಳಲ್ಲಿ ನಾವು ಅವ್ರನ್ನ ನೋಡಬಹುದಿತ್ತು. ನಂಬರ್ ಟು, ಶ್ರುತಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೆರೆಕಂಡ Dwarakish sir direction, Sunil sir, Shruti madam ನಟಿಸಿರುವ ಸಿನಿಮಾ. ನಾಲ್ಕು ಜನ ಫ್ರೆಂಡ್ಸು ಸಂಗೀತಗಾರರಾಗಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಾರೆ. ಆಗ ಶ್ರುತಿ ತನ್ನ ಲವ್ವರ್ನ ಹುಡುಕಾಟದಲ್ಲಿ ಅಕಸ್ಮಾತ್ ಆಗಿ ಇವರ ಪರಿಚಯವಾಗುತ್ತೆ. ಶ್ರುತಿ ಬಂದ್ಮೇಲೆ ಈ ನಾಲ್ಕು ಜನ ಫ್ರೆಂಡ್ಸ್ ಅದೃಷ್ಟನೇ ಬದಲಾಗುತ್ತೆ. ಈಗಿರ್ಬೇಕಾದ್ರೆ ಶ್ರುತಿ ಲವ್ವರ್ ಹಠಾತ್ ಆಗಮನದಿಂದ ಇವರ ಫ್ರೆಂಡ್ಶಿಪ್ ಅಲ್ಲಿ ಏನೆಲ್ಲ ತೊಂದರೆಗಳಾಗುತ್ತೆ ಅನ್ನೋದೇ ಸಿನಿಮಾ. ಪ್ರಪಂಚದಲ್ಲಿ ಅತ್ಯಂತ ಸುಂದರವಾದ ಸಂಬಂಧ ಅಂದ್ರೆ ಅದು ಫ್ರೆಂಡ್ಶಿಪ್. ನಂಬರ್ ಒನ್, ಬೆಳ್ಳಿ ಕಾಲುಂಗುರ.
ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡ K V Raju sir direction, Sunil sir, Malashri madam ನಟಿಸಿರುವ cinema. ಒಂದು ಮಧುರ ಪ್ರೇಮ ಕಾವ್ಯ ನಮ್ಮ ಕಣ್ಣಂಚಲ್ಲಿ ನೀರು ತರಿಸುತ್ತೆ ಈ ಸಿನಿಮಾ. ಕೃಷ್ಣ ಭದ್ರನ ನೋಡಿ ಅವಳ ಮೇಲೆ ಪ್ರೀತಿ ಆಗುತ್ತೆ, ಅವರಿಬ್ಬರು ಪ್ರೀತಿಸೋಕೆ ಶುರು ಮಾಡ್ತಾರೆ. ಆಮೇಲೆ ಆ ಪ್ರೇಮಿಗಳು ಒಂದಾಗೋಕೆ ಏನೆಲ್ಲ ಕಷ್ಟ ಅನುಭವಿಸ್ತಾರೆ ಅನ್ನೋದೇ ಸಿನಿಮಾ. ಹಂಸಲೇಖ ಸರ್ ಮ್ಯೂಸಿಕ್ಕಲ್ಲಿ ಬಂದಂಥ ಈ ಸಿನಿಮಾದ ಹಾಡುಗಳು ನಮ್ಮನ್ನು ಸದಾ ಕಾಡುತ್ತೆ. ನಿಜವಾದ ಪ್ರೇಮಿಗಳಿಗೆ ಈ ಸಿನಿಮಾ ಒಂಥರ ಧೈರ್ಯ ನೀಡುತ್ತೆ. ಸುನಿಲ್ ಸರ್, ಮಾಲಾಶ್ರೀ ಮೇಡಮ್ ಅಭಿನಯ ಈ ಸಿನಿಮಾದಲ್ಲಿ ಬೇರೆ ಲೆವೆಲ್. ಇದಿಷ್ಟು ನಮ್ಮ ಸುನಿಲ್ ಸರ್ ಅವರ ಬೆಸ್ಟ್ ಫೈವ್ ಮೂವೀಸ್. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ನಮ್ಮ ಈ ಪ್ರಯತ್ನಕ್ಕೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.